ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ಐಂ ಮಹಾಸರಸ್ವತಿಯೇ ನಮೋ ನಮಃ. ಸಮೃದ್ಧ ಮಹಾಲಕ್ಷ್ಮಿ ಕೃಪಾಕಟಾಕ್ಷ ಪರಿಪೂರ್ಣತಾ ಸಿದ್ಧಿರಸ್ತು. ಈ ವರ್ಷದ ಮೇಷರಾಶಿಯವರ ಭವಿಷ್ಯ ಹೇಗಿದೆ ನೋಡಿ. ಭಾಗ್ಯದಲ್ಲಿ ಶನಿ ಇರೋದು, ಅದೇ ಭಾಗ್ಯದಲ್ಲಿ ಗುರು ಇರ್ತಕ್ಕಂತಹದ್ದು, ಕೇತು ಕೂಡ. ಅಂದ್ರೆ ಮೇಷರಾಶಿಯವರಿಗೆ ಸಂಬಂಧಪಟ್ಟ ವಕ್ರಿಯ ಗುರುವಿನಿಂದ ಆಗ್ತಕ್ಕಂತಹ ಲಾಭಗಳು ಅತ್ಯಂತ ಅತ್ಯಂತ ವಿಶೇಷವಾಗಿರ್ತಕ್ಕಂತಹ ಫಲಗಳು. ಅಂದ್ರೆ ಭಾಗ್ಯದಲ್ಲಿ ಯಾವ ಯಾವ ರೀತಿ ಇರ್ತಕ್ಕಂತಹ ಫಲಗಳಿಂದ ಮೇಷರಾಶಿಯವರು ಮಾಡ್ಕೊಳ್ತಕ್ಕಂತಹದ್ದು ಅಂದ್ರೆ ಅನುಕೂಲವೂ ಇದೆ, ಅನಾನುಕೂಲವೂ ಇದೆ. ಸ್ವಲ್ಪ ಗಮನಿಸಿದಾಗ ನಮಗೆಲ್ಲ ಕೂಡ ಅರ್ಥ ಆಗ್ತಕ್ಕಂಥದ್ದು. ಮತ್ತೆ ಅದೇ ರಾಶಿಯಲ್ಲಿ ನೀವೇನು ಭಾಗ್ಯಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂತಹ ಮೇಷರಾಶಿಯ ಮೂರು ನಕ್ಷತ್ರಗಳಿಗೆ ಸಂಬಂಧಪಟ್ಟ ಹಾಗೆ, ಆಮೇಲೆ ಭಾಗ್ಯದಲ್ಲಿ ಇರೋ ಹಾಗಿರ್ತಕ್ಕಂತಹ ಮೂರು ನಕ್ಷತ್ರಗಳನ್ನು ತೆಗೆದುಕೊಂಡಾಗ ಅದರ ಫಲಾಫಲಗಳನ್ನು ಪರಿಗಣಿಸ್ತಕ್ಕಂತಹದ್ದು ಪಿತೃದೇವತೆಗಳ ಕೃಪೆಯೊಂದಿಗೂ, ಆಮೇಲೆ ಹೆಣ್ಣು ದೇವತೆಯ ಆರಾಧನೆಯಿಂದ, ನಂತರ ನಿಮಗೆ ಸಂಬಂಧಪಟ್ಟಾಗಿರತಕ್ಕಂತಹ ಮೂಲ ವಿಶೇಷವಾಗಿರ್ತಕ್ಕಂಥ ಗಣಪನ ಕೃಪೆಯಿಂದ ಮೇಷರಾಶಿಯವರು ಅತ್ಯಂತ ವಿಶೇಷ ಫಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಈ ವರ್ಷ ಬಂಧು ಮಿತ್ರರಲ್ಲಿ ವಿರಸವೂ ಕೂಡ ಆಗುವ ಸಾಧ್ಯತೆ. ಸ್ನೇಹಿತರು ತುಂಬಾ ದೊಡ್ಡ ಮಟ್ಟದ ತುಂಬಾ ವರ್ಷಗಳಿಂದ ಇರತಕ್ಕಂತಹ ಅವ್ರನ್ನ ನೀವು ಇಟ್ಕೊಂಡು ದೊಡ್ಡ ಕನಸನ್ನ ಕಟ್ಕೊಂಡಿದ್ರಿ, ಎಲ್ಲೋ ಒಂದು ಕಡೆ ಅಂತಹ ಕನಸು ಕೂಡ ಭಗ್ನವಾಗಿ ಬಿಡತಕ್ಕಂತಹದ್ದು ಮಧ್ಯದಲ್ಲಿ. ಆದರೆ ಹೀಗಿರ್ತಕ್ಕಂತಹ ಭಾಗ್ಯದ ನಿಧಿಯನ್ನು ಪಡೆದುಕೊಳ್ಳಲಿಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥ ಸರ್ವದಾ ಸಂಪತ್ತು ನಿಮ್ಮಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ಮೌನ. ಮೌನ ಅಂತಂದ್ರೆ ಯಾವಾಗಲೂ ಕೂಡ ಮೌನವಾಗಿರ್ಬೇಕು ಅಂತಲ್ಲ, ಸಮಯ ಸಂದರ್ಭವನ್ನು ನೋಡಿಕೊಳ್ಳುತ್ತಾ ಯಾರ ಜೊತೆಗೆ ಮಾತಾಡಬೇಕು, ಯಾರ ಜೊತೆಗೆ ಹೆಚ್ಚಿಗೆ ನಾನು ಮಾತಾಡಬೇಕು, ಮಾತಾಡಬಾರ್ದಕ್ಕಂತಹದ್ದನ್ನ ನೀವು ಮೊದಲು ಚೆನ್ನಾಗಿ ನೆನಪಿಟ್ಕೊಳ್ಳಲೇಬೇಕು. ಈ ವರ್ಷದ ಫಲಾಫಲವನ್ನ ಪಡೆದುಕೊಳ್ಳಲಿಕ್ಕೆ ನೀವು ಕೈ ಹಾಕಿದಾಗ ನೂತನವಾಗಿ ಏನಾದರೂ ಕೂಡ ನನ್ನ ಕೆಲಸ ಪ್ರಾರಂಭಿಸ್ತೇನೆ ಅಂತಕ್ಕಂತಹದ್ದೇ ಆದರೆ ವಿಶೇಷವಾಗಿ ಪ್ರಗತಿಯನ್ನು ಹೊಂದತಕ್ಕಂತಹ ಸಾಧ್ಯತೆ ಮೇಷರಾಶಿಯವರು. ಇನ್ನ ಹಳೆಯ ವ್ಯವಹಾರವನ್ನ ವ್ಯಾಪಾರವನ್ನ ಮುಂದೂಡ್ತಾ ಇದೀವಿ ಅಂತಂದ್ರೆ ಮಧ್ಯಮ ಸ್ಥಿತಿಯಿಂದ ಹೋಗ್ತಾ ಇರ್ತೀರಿ. ಒಟ್ಟಾರೆಯಾಗಿ ಈ ರಾಶಿಗೆ ಸಂಬಂಧಪಟ್ಟವರು ಯಾರ ಜೊತೆಗಾದ್ರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನ ಮಾಡ್ತಿದ್ರೆ ಸ್ವಲ್ಪ ನಾನು ಅದಕ್ಕೆ ಹೇಳಿದೆ ಮೊದಲೇ ಮೌನವಾಗಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ ಅಂತ. ಹಾಗಾಗಿ ಏನಾದ್ರೂ ಕೂಡ ನಿಮ್ಮಲ್ಲಿ ವಾದ ವಿವಾದ ಏರುಪೇರು ಆದಾಗ ಸ್ವಲ್ಪ ಮಟ್ಟಿನ ಇಕ್ಕಟ್ಟಿನ ಪರಿಸ್ಥಿತಿಗೆ ನೀವು ಸಿಲ್ಕೊಂಡು ಬರ್ತೀರಿ. ಇದರಿಂದ ನೀವು ಹೊರಗಡೆ ಬರಲಿಕ್ಕೆ ಗುರುವಿನ ಆರಾಧನೆ ಮಾಡಲೇಬೇಕು. ಅಥವಾ ಒಂದು ದಿನಕ್ಕೆ ನೀವು ವರ್ಷ ಪೂರ್ತಿ ಗುರುವಿನ ಅಷ್ಟೋತ್ತರವನ್ನ, ಹಾಗೇನೆ ಆತನ ಮಿತ್ರನಾಗಿರ್ತಕ್ಕಂತಹ ಕುಜನ ಅಷ್ಟೋತ್ತರವನ್ನ ಮೇಷರಾಶಿಯವರು ಪ್ರತಿನಿತ್ಯವೂ ಪಠಿಸೋದೇ ಆದ್ರೆ ನಿಮಗೆ ಎಲ್ಲಿ ಬರಲಿಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆಗಳು ಬರಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂತಹದ್ದು. ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಜಪತೋ ನಾಸ್ತಿ ಪಾತಕಂ ಅಂತ ಹೇಳಿದ್ದಾನೆ. ಹಾಗಾಗಿ ನೀವು ಮಾಡ್ತಾ ಇರ್ತಕ್ಕಂಥ ಈ ಜಪದ ಪ್ರತಿಫಲವೇ ನಿಮಗೆ ಅತ್ಯಂತ ಶುಭ ಫಲವನ್ನು ಕೊಡಲಿಕ್ಕೆ ಸಾಧ್ಯ ಇದೆ. ಇನ್ನು ಮೇಷರಾಶಿಯವರು, ಮೇಷ ಲಗ್ನ ಅಥವಾ ಮೇಷ ರಾಶಿಯವರು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು 159 ಕಾಂಬಿನೇಷನ್. ಈ ಲೆಕ್ಕ ಇಟ್ಕೊಂಡ್ರೆ ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನೀವು ಉಂಗುರದ ಬೆರಳಿಗೆ ನೀವು ಸಾಧ್ಯವಾದಷ್ಟು ರೂಬಿ ಅಂಡ್ ರೆಡ್ ಕೋರಲ್, ಮೇಷರಾಶಿಯವರು ಉಂಗುರದ ಬೆರಳಿಗೆ ಎರಡು ಸ್ಟೋನ್ ಅನ್ನ ಒಂದೇ ರಿಂಗಲ್ಲಿ ಧಾರಣೆ ಮಾಡೋದು. ಇನ್ನ ವಿಶೇಷವಾಗಿ ಪುತ್ರಕಾರಕ, ಧನಕಾರಕ, ನೆಮ್ಮದಿಕಾರಕ, ಸಂತೋಷಕಾರಕನಾಗಿರ್ತಕ್ಕಂತಹ ರತ್ನ ಅಂತಂದ್ರೆ ಯೆಲ್ಲೋ ಸಫೈರ್, ಕನಕಪುಷ್ಯರಾಗ, ಆ ಕನಕಪುಷ್ಯರಾಗದ ಹರಳನ್ನು ಇಂಡೆಕ್ಸ್ ಫಿಂಗರ್ ತೋರು ಬೆರಳಿಗೆ ಧರಿಸುವಂಥ ಪ್ರಯತ್ನವನ್ನು ಮಾಡಿಕೊಳ್ಳಿ. ನಿಮ್ಮ ವ್ಯವಹಾರ ವ್ಯಾಪಾರದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ಜೊತೆಗೆ ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿಗಳ ಪರಿಚಯ ಕೂಡ ನಿಮಗೆ ಆಗುವಂಥದ್ದು. ಇನ್ನೂ ಸಾಧ್ಯವಾದರೆ ಒಂದು ತುಳಸಿ ಮಾಲೆಯನ್ನ ನೀವು ಧರಿಸೋದ್ರಿಂದ ಎಲ್ಲಿ ಒಂದು ಕಡೆ ಅಡ್ವಾಂಟೇಜ್ ಮತ್ತೊಂದು ಕಡೆ ಡಿಸ್ಅಡ್ವಾಂಟೇಜ್ ಕಾದಿರ್ತಕ್ಕಂತಹದ್ರಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಅಡ್ವಾಂಟೇಜ್ ಆಗತ್ತಾ, ಪ್ರತಿ ಹಂತದಲ್ಲೂ ಕೂಡ ಅನುಕೂಲವೇ ಆಗಬೇಕು ಅಂತಕ್ಕಂಥಕ್ಕಾಗಿ ನಾನು ಹೇಳ್ತಕ್ಕಂತಹ ಪರಿಹಾರವನ್ನು ಮಾಡಿಕೊಂಡ್ರೆ ಖಚಿತವಾಗಿ ನೀವು ನಿಮ್ಮ ದಾರಿಯಲ್ಲಿ ವಿಜಯದ ಫಲವನ್ನು ಕಾಣ್ತೀರಿ. ಇನ್ನು ವೃಷಭ ರಾಶಿಯವರಿಗೆ ಇಷ್ಟು ಕೆಲವು ದಿನ ಗುರುಬಲ ಇತ್ತು, ಈಗ ಗುರುಬಲ ಇಲ್ಲ ಅಂತಕ್ಕಂತಹ ಬೇಸರ ಮಾಡ್ಕೊಳ್ತಿರ್ತೀರಿ. ಒಟ್ಟಾರೆಯಾಗಿ ನೀವು ಏನೆಲ್ಲ ಕೂಡ ಪೇಚಾಟಕ್ಕೆ ಸಿಲುಕೊಂಡಿರ್ತೀರೋ ಈ ರಾಶಿಗೆ ಸಂಬಂಧಪಟ್ಟ ಹೆಣ್ಣು ಮಕ್ಕಳು ಸ್ವಲ್ಪ ಕೋಪಿಷ್ಠಾಗಿರ್ತೀರಿ. ನೀವು ನೂತನವಾಗಿರ್ತಕ್ಕಂತಹ ವಸ್ತ್ರಧಾರಣೆ ಆಗಿರಬಹುದು, ನೂತನವಾಗಿರ್ತಕ್ಕಂತಹ ಬಂಗಾರವನ್ನು ತೆಗೆದುಕೊಳ್ಳೋದಕ್ಕೆ ಹೆಚ್ಚು ಆಸಕ್ತರಾಗಿರ್ತೀರಿ. ನೀವು ಪಡೆದುಕೊಳ್ತಕ್ಕ ಕೂಡ ಸಫಲರಾಗ್ತೀರಿ ಕೂಡ. ಹಾಗೇನೆ ಸ್ನೇಹ ಮನೋಭಾವ ನಿಮ್ಮಲ್ಲಿ ಹೆಚ್ಚಿಗಿರ್ತಕ್ಕಂಥದ್ದು. ನಿಮಗೆ ತೊಂದರೆ ಆದರೂ ಪರವಾಗಿಲ್ಲ, ನಿಮ್ಮ ಅಕ್ಕಪಕ್ಕದವರಿಗೆ, ನಿಮ್ಮ ಸ್ನೇಹಿತರಿಗೆ ನೀವು ಸಹಾಯ ಮಾಡ್ತೀರಿ. ನಿಮಗೆ ಊಟಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಹಸಿವಾದ್ರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ನೀವು ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಮಾಡ್ತಿರ್ತೀರಿ. ಆದರೆ ನೋಡಿ, ಎಲ್ಲೂ ಅಷ್ಟೇನೆ ಒಂದು ಮಾತನ್ನ ಹೇಳ್ತಿರ್ತಾರೆ, ಉಂಡ ಮನೆಗೆ ನೀನು ಬಗ್ಗಿಬಾರದು ಅಂತ. ಆ ಉಂಡ ಮನೆಗೇನೆ ಏನೋ ಒಂದು ರೀತಿಯಾಗಿ ಮಾತಾಡ್ತಾ ಅಲ್ಲಿ ಸ್ವಲ್ಪ ನೀವು ಗಮನಿಸಲೇಬೇಕಾಗಿರ್ತಕ್ಕಂತಹದ್ದು, ದ್ರೋಹವನ್ನ ಬಗೆದು ಬಿಡ್ತಕ್ಕಂಥ ಸಾಧ್ಯತೆ ನಿಮ್ಮ ಮಿತ್ರರಿಂದ, ಬಂಧು ಬಳಗದಿಂದ ನೆನಪಿರಲಿ. ಇನ್ನು ಉದ್ಯೋಗದಲ್ಲಿ ಮೇರು ಪರ್ವವನ್ನು ಮುಟ್ಟುತ್ತೀರಿ. ಆಮೇಲೆ ಈ ರಾಶಿಯವರಿಗೆ ಇಷ್ಟು ದಿನಗಳ ಕಾಲ ಏನು ಮದುವೆ ಆಗಿರಲಿಲ್ಲ, ಮದುವೆ ಆಗ್ತಾ ಇಲ್ಲ ಅಂತ ತುಂಬಾ ನೋವು ಪಡ್ತಾ ಇದ್ರು, ಮಧ್ಯವರ್ತಿಗಳಿಂದ ಕೆಲವೊಂದು ಬಾರಿ ಕೈ ಬಿಟ್ಟು ಹೋಗ್ತಾ ಇತ್ತು, ಅಥವಾ ನಿಮ್ಮದೇ ಆಗಿರ್ತಕ್ಕಂತಹ ಪ್ರಯತ್ನಗಳ ಮಧ್ಯೆ ಆಗಿರಬಹುದು, ನಿಮ್ಮ ಒಂದು ಬಂಧು ಬಾಂಧವರ ಮಧ್ಯೆ ಆಗಿರಬಹುದು, ಬಿರುಕು ಬಿಡುತ್ತಾ ಮದುವೆಗಳಿಗೆ ಅಡೆತಡೆ ಬರ್ತಾ ಇತ್ತು. ಈ ವರ್ಷದಲ್ಲಿ ನಿಮಗೆ ಮದುವೆ ಆಗ್ತಕ್ಕಂತಹ ಸಾಧ್ಯತೆ 2019ರಲ್ಲಿ ಮದುವೆ ಆಗ್ತಕ್ಕಂತಹದ್ದು ವೃಷಭ ರಾಶಿಯವರಿಗೆ. ಇನ್ನು ಒಂದು ಸೈಟನ್ನು ತೆಗೆದುಕೊಳ್ತಕ್ಕಂತಹದ್ದು, ಮನೆ ಕಟ್ಟತಕ್ಕಂತಹ ವಿಚಾರ ಸಾಧ್ಯವಾದಷ್ಟು ಕೈ ಬಿಡತಕ್ಕಂಥದ್ದು ಉತ್ತಮ. ತಂದೆಯ ಕಡೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳತಕ್ಕಂತಹ ಸಾಧ್ಯತೆ ಹೆಚ್ಚು ಈ ರಾಶಿಯವರಿಗೆ ಈ ವರ್ಷ ಇರುವಂಥದ್ದು. ಅಥವಾ ತಂದೆಯ ಕಡೆಯಿಂದ ಏನಾದರೂ ಕೂಡ ನಿಮಗೆ ಬಂಗಾರ ಆಗಿರಬಹುದು, ಮತ್ತು ಒಟ್ಟಾರೆಯಾಗಿ ವಸ್ತುಗಳಿಂದ ಹಿಡಿದು ಭೂಮಿಯನ್ನು ಕೂಡ ತಂದೆಯ ಕಡೆಯಿಂದ ಪಡೆದುಕೊಳ್ತಕ್ಕಂತಹ ಸಾಧ್ಯತೆ. ಇನ್ನು ಈ ರಾಶಿಗೆ ಸಂಬಂಧಪಡ್ತಕ್ಕಂಥವರು ಸಹಿತ ನೀವು 159 ಕಾಂಬಿನೇಷನ್ ಲೆಕ್ಕ ತಗೊಂಡ್ರೆ ಮಧ್ಯದ ಬೆರಳಿಗೆ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಬೇಕು. ಮಧ್ಯದ ಬೆರಳಿಗೆ ನೀವು ಧಾರಣೆ ಮಾಡಲೇಬೇಕಾಗಿರ್ತಕ್ಕಂಥದ್ದು ಅಂತಂದ್ರೆ ಈ ವೃಷಭ ಲಗ್ನ ವೃಷಭ ರಾಶಿಯವರಾಗಿದ್ದರು ಸಹಿತ ಮಾಡ್ಕೊಳ್ಳಲೇಬೇಕಾಗಿರ್ತಕ್ಕಂತಹ ಒಂದು ಪ್ರತೀತಿ ಅಂತಂದ್ರೆ ಮಧ್ಯದ ಬೆರಳಿಗೆ ವಿಶೇಷವಾಗಿರ್ತಕ್ಕಂತಹ ಬ್ಲೂ ಸಫೈರ್ ಡೈಮಂಡ್ ಮಧ್ಯದ ಬೆರಳಿಗೆ ಅಂದ್ರೆ ವಜ್ರ ಹಾಗೂ ನೀಲರತ್ನವನ್ನ ಬೆಳ್ಳಿಯ ಉಂಗುರದಲ್ಲಿ ಅಂದ್ರೆ ಎರಡು ಸ್ಟೋನ್ ಅನ್ನ ಒಂದೇ ರಿಂಗಲ್ಲಿ ಧಾರಣೆ ಮಾಡುವಂಥದ್ದು, ವಿತ್ ಸರ್ಟಿಫೈಡ್ ಸ್ಟೋನ್ ಅನ್ನ ಧಾರಣೆ ಮಾಡಿ. ಇನ್ನು ಎಮರಾಲ್ಡ್ ಕಿರು ಬೆರಳಿಗೆ, ಲಿಟ್ಲ್ ಫಿಂಗರ್ಗೆ ಎಮರಾಲ್ಡ್ ಪಚ್ಚೆಯ ಹರಳನ್ನು ಹಾಕ್ತಕ್ಕಂತಹದ್ದನ್ನು ಮರೆಯಬೇಡಿ. ಇನ್ನು ಈ ರಾಶಿಯವರು ಸಾಧ್ಯವಾದಷ್ಟು ವೈಜಯಂತಿ ಮಾಲೆಯನ್ನು ಕೂಡ ಧಾರಣೆ ಮಾಡೋದ್ರಿಂದ ಅತ್ಯಂತ ಶೀಘ್ರಗತಿಯಾಗಿ ನಿಮ್ಮ ವ್ಯವಹಾರ ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂತಹದ್ದು. ಇನ್ನು ಕೋರ್ಟು ಕಚೇರಿಯಲ್ಲಿ ಜಯವನ್ನ ಕಾಣ್ತೀರಿ. ಹಾಗೇನೆ ವಿಶೇಷವಾಗಿರ್ತಕ್ಕಂತಹ ದೂರ ಪ್ರಯಾಣ ಅಂದ್ರೆ ಸ್ವದೇಶದಿಂದ ವಿದೇಶದ ಪ್ರಯಾಣವು ಕೂಡ ನಿಮಗೆ ಲಭ್ಯವಾಗಲಿದೆ. ವರ್ಷದ ಮಿಥುನ ರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ. ಪ್ರೀತಿಯ ಬಂಧುಗಳೇ, ವರ್ಷ ಪೂರ್ತಿ ಈ ರಾಶಿ ಭವಿಷ್ಯ ನೀವು ನೋಡಬಹುದು. ಇತ್ತೀಚೆಗೆ ದಿನ ಭವಿಷ್ಯವನ್ನ ಕಾಣ್ತಾ ಇರತಕ್ಕಂತಹ ತಾವುಗಳು ವರ್ಷ ಪೂರ್ತಿ ಈ ಒಂದು ಮಿಥುನ ರಾಶಿಗೆ, ಯಾಕಂದ್ರೆ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಶುಕ್ಲ ಪಕ್ಷದ ಈ ಒಂದು ವಿಶೇಷವಾಗಿರತಕ್ಕಂತಹ ಭವಿಷ್ಯ ಮಿಥುನ ರಾಶಿಗೆ ಯಾವ ರೀತಿಯಾಗಿರತಕ್ಕಂತಹದ್ದು ಅಂದ್ರೆ ಶನಿ ಗುರು ಪಲ್ಲಟ ಅಂದ್ರೆ ವಿಶೇಷವಾಗಿರ್ತಕ್ಕಂತಹದ್ದು ಗುರು ಪಲ್ಲಟವಾಗಿರ್ತಕ್ಕಂತಹದ್ದು. ನಂತರ 2020ರಲ್ಲಿ ಪಲ್ಲಟವಾಗ್ತಕ್ಕಂತಹದ್ದು ಶನೇಶ್ವರ. ಒಟ್ಟಾರೆಯಾಗಿ 2019ರ ವರ್ಷ ಭವಿಷ್ಯ ಮಿಥುನ ರಾಶಿಗೆ ಹೇಗಿದೆ ಅಂತಕ್ಕಂತಹ ಫಲಾಫಲಗಳ ಕಡೆ ನಾವು ಗಮನ ಕೊಡಲೇಬೇಕಾಗಿರ್ತಕ್ಕಂತಹದ್ದು. ಈ ವರ್ಷದಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಜಯವನ್ನ ಕಾಣುತ್ತೀರಿ, ನೆನಪಿರ್ಲಿ. ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ನೀವು ಹುರಿದುಂಬಿಸ್ಕೊಳ್ತಕ್ಕಂತಹದ್ದು, ಎಚ್ಚೆತ್ಕೊಳ್ತಕ್ಕಂಥದ್ದು, ಮೋಟಿವೇಟ್ ಮಾಡ್ಕೊಳ್ತಕ್ಕಂಥದ್ದನ್ನು ಮಾತ್ರ ಮರಿಬೇಡಿ. ಪ್ರಯತ್ನ ಪಟ್ಟು ಪಟ್ಟು ಸೋತಿದ್ದೀರಿ, ಅನೇಕ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನ ಪಟ್ಟು ಪಟ್ಟು ಸೋತಿದ್ದೀರಿ. ಆದ್ರೆ ಗೊತ್ತಿರಲಿ, ಯಾವ ಯಾವ ಪ್ರಯತ್ನ ಸೋಲಾಗಿತ್ತು ಅದೆಲ್ಲ ಕೂಡ ಮೆಟ್ಟಲಾಗಿ ಮಾಡಿಕೊಳ್ತಾ ವಿಜಯದ ನೀವು ಸಿಂಹಾಸನ ಹೇರ್ಲಿಕ್ಕೆ ಹತ್ತಿರವಾಗಿರ್ತಕ್ಕಂತಹ ದಿನಗಳು ಮಿಥುನ ರಾಶಿಯವರೆಗೆ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ, ವ್ಯವಹಾರ, ವ್ಯಾಪಾರ, ಉದ್ಯೋಗದಲ್ಲಿ ಕೂಡ ಸೈ ಅನಿಸ್ಕೊಳ್ತೀರಿ ಈ ವರ್ಷದಲ್ಲಿ. ಇನ್ನ ಎಕ್ಸಾಮ್ ಬರಿಬೇಕಾಗಿರ್ತಕ್ಕಂಥ ಸ್ಟೂಡೆಂಟ್ಸ್ ಈ ರಾಶಿಗೆ ಸಂಬಂಧಪಟ್ಟವರು ಯಾಕೋ ಸ್ವಲ್ಪ ಲೇಜಿನೆಸ್ ನಿಮ್ಮನ್ನು ಕಾಡ್ತಕ್ಕಂತಹ ಸಾಧ್ಯತೆ. ಹೇಗಿದ್ರು ಕೂಡ ಗುರು ದೃಷ್ಟಿ ನಿಮ್ಮ ಮೇಲೆ ಇದೆ, ಅಂದ್ರೆ ಗುರುಗಳ ಸಹಾಯವನ್ನ ಪಡೆದುಕೊಳ್ತಾ ಮೇಲೆ ಹೇಳಲಿಕ್ಕೆ ಅವಕಾಶ ಇದೆ. ಯಾವಾಗಲೂ ಅಷ್ಟೇ ಮಧ್ಯಾಹ್ನ ಆಗಿರಬಹುದು, ಹಗಲು ನಿದ್ರೆ, ಹಗಲು ಕನಸನ್ನು ಕಾಣತಕ್ಕಂಥ ದಯವಿಟ್ಟು ನೀವು ಬಿಡ್ಲೇಬೇಕು, ಅರ್ಜಿ ಮಾಡಿಕೊಳ್ಳಬೇಕು. ಇನ್ನು ಈ ರಾಶಿಯವರಿಗೆ ನೂತನವಾಗಿ ಸ್ನೇಹಿತರು ಸೇರ್ಪಡೆ ಆಗ್ತಕ್ಕಂತಹ ಸಾಧ್ಯತೆ. ಇನ್ನು ಈ ರಾಶಿಯವರಿಗೆ ಪ್ರೇಮಿಗಳಿಗೂ ಕೂಡ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ವರ್ಷದ ಆದಾಯವು ಕೂಡ ಯಥೇಚ್ಛವಾಗಿ ನಿಮಗೆ ಆಗ್ತಕ್ಕಂತಹದ್ದು. ಇನ್ನು ಕೈಗಾರಿಕೋದ್ಯಮ ಅಂತ ಏನು ಮಾಡ್ತಿರ್ತೀರೋ ಅಂತಹ ನಿಮ್ಮದೇ ಸಣ್ಣ ಪುಟ್ಟದಾಗಿರ್ತಕ್ಕಂಥ ಕೈಗಾರಿಕೋದ್ಯಮದಲ್ಲೂ ಕೂಡ ಹೆಚ್ಚಿನ ಪ್ರಗತಿಯ ಲಾಭವನ್ನ ನೀವು ನಿರೀಕ್ಷೆ ಮಾಡಬಹುದು ಈ ವರ್ಷದಲ್ಲಿ. ಅಂದ್ರೆ ನಿಮ್ಮ ರಾಶಿಯಲ್ಲೇ ರಾಹು ಇದ್ದಾನೆ. ಈ ರಾಶ್ಯಾಧಿಪತಿಗೆ ಮಿತ್ರನು ಕೂಡ ಭಯ ಪಡದೆ ಎಲ್ಲೋ ಒಂದ್ ಕಡೆ ಖಿನ್ನತೆಗೆ ಮಾನಸಿಕವಾಗಿ ನೊಂದುಕೊಳ್ಳುತ್ತೀರಿ, ಬೇಸರ ಮಾಡಿಕೊಳ್ಳದೆ ದಿಗ್ವಿಜಯದ ಕಡೆ ನೀವು ಹೊರಳಲೇಬೇಕಾಗಿರ್ತಕ್ಕಂಥದ್ದು. ನಾನು ಮೊದಲೇ ಹೇಳಿದ್ದೀನಿ, ನಿಮಗೆ ನೀವೇ ಟೀಚರ್, ಅಂದ್ರೆ ನಿಮಗೆ ನೀವೇ ಮೋಟಿವೇಟ್ ಮಾಡಿಕೊಳ್ಳುತ್ತಾ ಎದ್ದಿದ್ದೇ ಆದರೆ ಹೇಳಿರಿ, ಎದ್ದೇಳಿರಿ, ಎಚ್ಚರಗೊಳ್ಳಿರಿ. ಈ ಜೀವನ ಎಷ್ಟು ಜನ ಅಂತ ತಿಳಿದಿದ್ದೀರಿ. ದುಡಿದ ರಥದ ಗಾಲಿಗೆ, ದುಡಿಯುವ ರಥದ ಗಾಲಿಗೆ ನಿಮ್ಮ ಬಲ ಭುಜ ಕೊಡಿ. ಹಾಗೆ ಕೊಡದಿದ್ದರೆ ನಿಮಗೂ ಕಲೆಗಳಿಗೆ ಏನು ವ್ಯತ್ಯಾಸ? ವಿವೇಕಾನಂದರ ವಾಣಿ ನಾವು ಕೇಳಿದ್ದೇವೆ. ಅದು ಈ ಮಿಥುನ ರಾಶಿಗೆ ಈ ವರ್ಷ ಅನ್ವಯವಾಗ್ತಕ್ಕಂತಹ ಸಾಧ್ಯತೆ. ಇನ್ನು ಈ ವರ್ಷದ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಿಥುನ ರಾಶಿಯವರಿಗೆ ಹೆಣ್ಣು ಮಕ್ಕಳಿಗೆ ಮದುವೆ ಆಗ್ತಕ್ಕಂತಹ ಸಾಧ್ಯತೆ ಈ ರಾಶಿಯವರಿಗೆ ಇರುವಂಥದ್ದು.
ಫಲಾಫಲವನ್ನ ನೀವು ಭಗವನ್ ನಿಯಾಮಕನಾಗಿರ್ತಕ್ಕಂತಹ ನಿಮ್ಮ ರಾಶಿಯ ಅಧಿದೇವತೆ ಆಗಿರ್ತಕ್ಕಂಥ ವಿಷ್ಣುವನ್ನ ಕುರಿತು ಪೂಜೆ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಏನಾದರೂ ಹರಕೆ ಇದ್ರೆ ಸಾಧ್ಯವಾದಷ್ಟು ಈ ವರ್ಷ ತಿರುಪತಿ ಶ್ರೀನಿವಾಸನಿಗೆ ಈ ರಾಶಿಯವರು ನೀವು ವಿಶೇಷವಾಗಿ ಹರಕೆಯನ್ನು ಸಲ್ಲಿಸಿ. ಇನ್ನು ಈ ರಾಶಿಗೆ ಸಂಬಂಧಪಟ್ಟವರು ಕೂಡ ಉತ್ತಮವಾಗಿರ್ತಕ್ಕಂಥ ಹರಳು ಅಂತಂದ್ರೆ vrushubha rashi ಗೆ ಯಾವುದು ಬರುತ್ತೋ ಹಾಗೇನೆ ಮಿಥುನ ರಾಶಿ ಕೂಡ ಬರ್ತಕ್ಕಂತಹದ್ದು ಕೂಡ 159 ಅಂದ್ರೆ 159 ಲೆಕ್ಕಾಚಾರದಲ್ಲಿ ನೀವು ಧರಿಸಲೇಬೇಕಾಗಿರ್ತಕ್ಕಂತಹದ್ದು ಅಂತಂದ್ರೆ ಮಧ್ಯದ ಬೆರಳಿಗೆ ಬ್ಲೂ ಸಫೈರ್ ಡೈಮಂಡ್, ಕಿರು ಬೆರಳಿಗೆ ಎಮರಾಲ್ಡ್ ಈ ಉಂಗುರವನ್ನ ಧಾರಣೆ ಮಾಡ್ತಕ್ಕಂತಹದ್ದು. ಆದರೆ ಮಾಲೆ ಮಾತ್ರ ನೀವು ಮರೆಯದೆ ತುಳಸಿ ಮಾಲೆಯನ್ನ ಧಾರಣೆ ಮಾಡ್ತಕ್ಕಂತಹದ್ದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಈ ಮಂತ್ರಾನುಷ್ಠಾನವನ್ನ ದಿನಕ್ಕೆ ಕೇವಲ 16 ಬಾರಿ ಪಠಿಸಿ ನೋಡಿ. ಆಹ್ಲಾದವೂ ನಿಮ್ಮದೇ, ಸಂತೋಷವೂ ನಿಮ್ಮದೇ, ಸುಖ ಸೌಖ್ಯವೂ ನಿಮ್ಮದೇ, ಭೋಗ್ಯಭಾಗ್ಯವೂ ನಿಮ್ಮದೇ. ಇನ್ನು karnataka ರಾಶಿಯವರು ಅನೇಕ ರೀತಿಯಾಗಿರ್ತಕ್ಕಂತಹ ವ್ಯಾಜ್ಯಗಳಿಗೆ ಸಿಲುಕಿಕೊಂಡಿದ್ರಿ. ಕೋರ್ಟು ಕಚೇರಿಗಳಲ್ಲಿ ಇತ್ಯರ್ಥವಾಗದೇ ಇರತಕ್ಕಂತಹ ಕೇಸುಗಳಿಗೆ ಮನ್ನಣೆ ಸಿಗತಕ್ಕಂತಹ ಸಾಧ್ಯತೆ ಈ ವರ್ಷದಲ್ಲಿ. ಚೆನ್ನಾಗಿ ನೆನಪಿಟ್ಕೊಳ್ಳಿ, karnataka ರಾಶಿಯವರು ಪ್ರತಿನಿತ್ಯವೂ ಕೂಡ ಏನು ಭವಿಷ್ಯವನ್ನ ನೋಡ್ತಿದ್ರು, ಇದು ವರ್ಷ ಭವಿಷ್ಯ. ವರ್ಷಕ್ಕೆ ಸಂಬಂಧಪಟ್ಟ ನಿಮ್ಮ ಫಲಾಫಲಗಳನ್ನ ಪಡೆದುಕೊಳ್ಳಲಿಕ್ಕೆ ನೀವು ಅನೇಕ ಅನೇಕ ರೀತಿಯಾಗಿರತಕ್ಕಂತಹದಕ್ಕಾಗಿ ತುಂಬಾ ಟೆನ್ಷನ್ ಮಾಡಿಕೊಂಡು ನೋವು ಪಡ್ತಿದ್ರಿ. ಹಾಗೇನೆ ಅನಾರೋಗ್ಯದಿಂದ ಕೂಡ ಬಳಲ್ತಾ ಇರ್ತಕ್ಕಂಥ ಈ ರಾಶಿಯವರು ದಿಢೀರ್ ಆರೋಗ್ಯವಂತರಾಗ್ತಕ್ಕಂತಹದ್ದು ಭಗವಂತನ ಕೃಪೆ ಅನ್ನೋದು ಆಗೋದೇ ಆ ರೀತಿಯಾಗಿ. ಅಂತಹದಕ್ಕಾಗಿ ಈ ರಾಶಿಯವರಿಗೆ ಅತ್ಯಂತ ಉಪಯುಕ್ತವಾಗಿರತಕ್ಕಂಥದ್ದು ಅಂತಂದ್ರೆ ಸ್ವಲ್ಪ ಹಲ್ಲು ನೋವು ಬರ್ತಕ್ಕಂತಹ ಸಾಧ್ಯತೆ, ಮೊಣಕೈ ಮೊಣಕಾಲು ನೋವು ಬರ್ತಕ್ಕಂಥದ್ದು, ಬ್ಯಾಕ್ ಪೇನ್ ಬರುವಂಥದ್ದು ಸಹಜವಾಗಿ. ಇನ್ನು ವಯೋವೃದ್ಧರಿಗೆ ಸ್ವಲ್ಪ ಇದ್ದೇ ಇರತಕ್ಕಂತಹದ್ದು. ಇನ್ನು ಯೂತ್ಸ್, ಈ ರಾಶಿಗೆ ಸಂಬಂಧಪಟ್ಟ ಹಾಗೆ ಯುವಕರಿಗೆ ಸಕ್ರಮವಾಗಿ ಸಂಪಾದನೆ ಮಾಡ್ತಕ್ಕಂತಹ ದಾರಿ ಸಿಗುತ್ತಕ್ಕಂತಹದ್ದು ಕೂಡ. ಯಾವುದೇ ಕಾರಣಕ್ಕೆ ಅಕ್ರಮದ ಗಳಿಕೆ ಅಷ್ಟೊಂದು ಸಮಂಜಸವಲ್ಲ. ಇನ್ನು ಯುವಕರಿಗೆ ಯಾವಾಗಲೂ ಅಷ್ಟೇ ಹಣ ಸಂಪಾದನೆ ಮಾಡ್ತಕ್ಕಂತಹದ್ದು ಅಂದ್ರೆ ಆ ಬುದ್ಧಿ, ಆ ಚಾಕಚಕ್ಯತೆ ನಿಮಗೆ ಬರ್ತಕ್ಕಂತಹದ್ದು ಈ ವರ್ಷ. ಯಾವಾಗಲೂ ಅಷ್ಟೇನೆ ಈ ಯುವಕರಿಗೆ ಹಣ ಸಹಿತರಾಗಿ ನೀವು ಇರಬೇಕು, ಹಣ ರಹಿತರಾಗಿ ನೀವು ಇರೋ ಹಾಗಿಲ್ಲ. ಹಣ ಇದ್ದರೆ ವೃದ್ಧನು ಕೂಡ ಯುವಕನಾಗಿ ಬಿಡುತ್ತಾನೆ, ಅದೇ ಹಣ ಇಲ್ಲ ಅಂತಂದ್ರೆ ಯುವಕ ಕೂಡ ವೃದ್ಧನಾಗ್ಬಿಡುತ್ತಾನೆ. ಇದು ಚೆನ್ನಾಗಿ ನಿಮಗೆ ವೇದವಾಣಿ ಆಗ್ತಕ್ಕಂತಹದ್ದು karnataka ರಾಶಿಯವರಿಗೆ, ಇದು ನೆನಪಿಟ್ಕೊಳ್ಳಿ. ಇನ್ನು ನಿಮಗೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂತಹದ್ದು ದಾಯಾದಿಗಳಲ್ಲಿ ಆಗಾಗ ಕಲಹಗಳಾಗ್ತಕ್ಕಂತಹ ಸಾಧ್ಯತೆ ಇದೆ. ಮೊಸರನ್ನ ಸಾಧ್ಯವಾದಷ್ಟು ಪ್ರತಿನಿತ್ಯವೂ ಕೂಡ ನೀವು ಸೇವನೆ ಮಾಡಿ ಹೋಗ್ತಕ್ಕಂತಹದ್ರಿಂದ ಇನ್ನಷ್ಟು ಎತ್ತರಕ್ಕೆ ನೀವು ಆರೋಗ್ಯದಲ್ಲಿ, ಮತ್ತಷ್ಟು ಎತ್ತರಕ್ಕೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಬೆಳವಣಿಗೆಯನ್ನ ಕಾಣ್ತೀರಿ ಈ ವರ್ಷದಲ್ಲಿ. ಇನ್ನ ನೀವು ಧಾರಣೆ ಮಾಡ್ತಾ ಇರ್ತಕ್ಕಂತಹ ರತ್ನಗಳು ದಯವಿಟ್ಟು ದಶಾಭುಕ್ತಿಯ ಪ್ರಕಾರ ರತ್ನಗಳನ್ನು ಹಾಕದೆ ನೀವು karnataka ಲಗ್ನ karnataka ರಾಶಿಯವರು ಏನಾದರೂ ಹಾಗಿದ್ರೆ ನಾನು ಹೇಳ್ತಾ ಇದ್ದೀನಿ, 1 5 9 ಕಾಂಬಿನೇಷನ್ ಲೆಕ್ಕ ತಗೊಂಡ್ರೆ karnataka, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಈ ರಾಶಿಯವರಿಗೆ ಸಂಬಂಧಪಟ್ಟ ಹಾಗೆ ಬರ್ತಕ್ಕಂಥದ್ದು ನಿಮಗೆ ಕಿರುಬೆರಳಿಗೆ ಪರ್ಲ್ ಸ್ಟೋನ್ ಅನ್ನು ಧರಿಸುವಂಥದ್ದು, ಮುತ್ತು ಧಾರಣೆ ಮಾಡಿ. ಇನ್ನ ರಿಂಗ್ ಫಿಂಗರ್ಗೆ ಹಾಕ್ಲೇಬೇಕಾಗಿರ್ತಕ್ಕಂಥ ರೆಡ್ ಕೋರಲ್ ಹವಳವನ್ನ, ಕೆಂಪು ಹವಳವನ್ನ ಧಾರಣೆ ಮಾಡ್ತೀರಿ. ಅತ್ಯಂತ ಅಧಿಕವಾಗಿರತಕ್ಕಂಥ ತಿರುಗಾಟದಿಂದ, ವ್ಯವಹಾರದಿಂದ, ವ್ಯಾಪಾರದಿಂದ ಬೆಸತ್ತು ತುಂಬ ನೊಂದಿರ್ತಕ್ಕಂತಹ ನಿಮಗಳಿಗೆ ಯಥೇಚ್ಛವಾಗಿ ಹಣ ಗಳಿಕೆ, ಹಣ ನೀವು ಹೂಡಿಕೆ ಮಾಡ್ಕೊಳ್ಳಲಿಕ್ಕೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂತಹ ಕಾಲ ಸನ್ನಿಹಿತವಾಗಿರ್ತಕ್ಕಂಥದ್ರಿಂದ ನೀವು ಎಲ್ಲೋ ಸಫೈರ ಕನಕ ಪುಷ್ಯರಾಗವನ್ನ ನೀವು ಹಳದಿ ವಿಶೇಷವಾಗಿರ್ತಕ್ಕಂಥ ರತ್ನಧಾರಣೆಯನ್ನ ತೋರು ಬೆರಳಿಗೆ ಧಾರಣೆ ಮಾಡ್ಕೊಳ್ತದೆ. ಕನಕ ಪುಷ್ಯರಾಗವನ್ನು ನೀವು ತೋರು ಬೆರಳಿಗೆ ಹಾಕ್ತೀರಿ. ಅಂದ್ರೆ ಒಟ್ಟಾರೆಗೆ 3 ಸ್ಟೋನ್ 3 ಬೆರಳಿಗೆ ಹಾಕ್ತಕ್ಕಂಥದ್ದು. ಕೆಲವೊಬ್ಬರಿಗೆ 2 ಸ್ಟೋನ್ ಒಂದೇ ರಿಂಗಲ್ಲಿ ಬರುತ್ತೆ, ಆದರೆ ಕರ್ಕಾಟಕ ರಾಶಿಯವರಿಗೆ 3 ಬರ್ತಕ್ಕಂತಹದ್ದು. 3 ಧಾರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಒಂದು ಪರ್ಲ್ ಸ್ಟೋನ್ ಅನ್ನ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳುವಂಥದ್ದನ್ನ ಮಾಡ್ಕೊಳ್ತಾ ಇನ್ನು 2 ರತ್ನವನ್ನ ಧಾರಣೆ ಮಾಡಿದ್ದೆ ಆದ್ರೆ ವಿಶೇಷವಾಗಿರ್ತಕ್ಕಂತಹ ಸತ್ಕೀರ್ತಿಯನ್ನ ನೀವು ಪಡೆದುಕೊಳ್ತಾ ವಿಶೇಷವಾಗಿರೋ ಫಲವನ್ನು ಪಡ್ಕೊಳ್ತೀರಿ. ಶುಭಂ ಭೂಯಾತ್, ಮಂಗಳವಾಗಲಿ.
ಡಾಕ್ಟರ್ ಶ್ರೀ ಶ್ರೀ ಭಗವಾನ್ Vishnudatta Guruji, ಖ್ಯಾತ ಜ್ಯೋತಿಷಿ, ವಾಸ್ತು ತಜ್ಞರು, ಆಧ್ಯಾತ್ಮಿಕ ಚಿಂತಕರು. ವಿಳಾಸ: ಕೋಟಿಸರ್ಪ ಮಹಾಕ್ಷೇತ್ರ, ಸಮೃದ್ಧ ಮಹಾಲಕ್ಷ್ಮಿ ಪೀಠಂ, ಬೆಂಗಳೂರು. ದೂರವಾಣಿ ಸಂಖ್ಯೆ 9590799995. ಮತ್ತೊಂದು ಸಂಖ್ಯೆ 9731117747.